ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
Good morning. Good morning. Good morning. Run like a horse. Dance like a peacock.
Dance like a peacock.
Sprint like a deer.
Sing like a deer.
ನಾನು ಈ ಡಬ್ಬದಲ್ಲಿ ಹಬ್ಬಗಳ ಚಿತ್ರಗಳನ್ನ ಹಾಕಿದ್ದೀನಿ. ಈಗ ಮ್ಯೂಸಿಕ್ ಆನ್ ಆಯ್ತಪ್ಪ ಅಂದ್ರೆ ನೀವು ಪಾಸ್ ಮಾಡ್ತಾ ಹೋಗ್ಬೇಕು ಈ ಡಬ್ಬ. ಮ್ಯೂಸಿಕ್ ಸ್ಟಾಪ್ ಆದಾಗ ಯಾರ ಕೈಯಲ್ಲಿ ಬರುತ್ತೋ ನೀವೇನ್ ಮಾಡ್ಬೇಕು, ಅದನ್ನ ತಗೊಂಡು ಅದರಲ್ಲಿರುವ ಒಂದು ಚೀಟಿ ನೀವು ಚಿತ್ರ ಕಾರ್ಡನ್ನ ಓದ್ ನೋಡ್ಬೇಕು. ಅದು ಯಾವ ಹಬ್ಬದ ಬಗ್ಗೆ ಇರುತ್ತೋ ನೀವು ಅದ್ರ ಬಗ್ಗೆ ಮಾತಾಡ್ಬೇಕು. ಓಕೆನಾ? Music start. ಹಾ, ಯಾವ ಹಬ್ಬ ಬಂತು?
Christmas.
ಹಾ, ಕ್ರಿಸ್ಮಸ್ ಬಗ್ಗೆ ಹೇಳಿ ಈಗ.
ಇದು ಕ್ರಿಸ್ಮಸ್. ನಾವು ಕ್ರಿಸ್ಮಸ್ ಹಬ್ಬ ಮಾಡ್ತೇವಿ. ಫ್ರೆಂಡ್ಸಿಗೆಲ್ಲ ಕರೀದ ಕೇಕ್ ಕೊಡ್ತೇವಿ. ಮತ್ತು
ಯಾವ ಟ್ರೀ ಇಟ್ಟಿರ್ತೀರಿ ಅಲ್ಲಿ?
ಕ್ರಿಸ್ಮಸ್.
ಹಾ, ಗಿಫ್ಟ್ಸ್ ಎಲ್ಲ ಯಾರು ತಗೊಂಡ್ಬಂದ್ ಕೊಡ್ತಾರೆ ನಿಮ್ಗೆ?
ಕ್ರಿಸ್ಮಸ್.
ಅಲ್ಲ, ಅಜ್ಜ ಬರ್ತಾನೆ ನೋಡ್ರಿ. ಹಾ, ಯಾರವನು?
ಶಾಂತ.
Santa Claus. ಕೆಂಪು ಬಟ್ಟೆ ಹಾಕೊಂಡು, ದಾಡಿ ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು ಯಾರು ಬರ್ತಾರೆ? Santa Claus. Yes, very good. Next music start. Stop stop stop. Mayor, ಹಾ, ಮೈರಾ.
ಇದು
ಹಾ.
ಇದು ರಂಜಾನ್. ನಾ ರಂಜಾನ್ ಜೊತೆ ನಮ್ ನಮ್ಮಪ್ಪ ಮಸ್ಜಿದ್ಗೆ ಹೋಗ್ತೀವಿ. ನಾ ಅಲ್ಲಿ ನಾ ಮನ್ಯಾಗೆ ನಮಾಜ್ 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 ಬರ್ತೀನಿ. ಅಲ್ಲಿ ನಮಾಜ್ ಮಾಡ್ತೀವಿ. ಮತ್ತು ನಾ ಮ್, ಅಲ್ಲೇ ಮಸ್ಜಿದ್ಗೆ ಹೋಗ್ತೀವಿ. ಅಲ್ಲಿ ಅಲ್ಲೇ ಮಸ್ಜಿದ್ಗೆ ಹೋಗ್ತೀವಿ ನಾ. ಮತ್ತೆ
ಏನಂತ ವಿಶ್ ಮಾಡ್ತೀರಿ ನೀವು?
ಈದ್ ಮುಬಾರಕ್.
ಹಾ, ಆಮೇಲೆ ಹಬ್ಬ.
ದಿನ ನಾವೆಲ್ಲ ಎಂತ ಬಟ್ಟೆ ಹಾಕೊಳ್ತೀವಿ? ಹಾ, ಹೊಸ ಬಟ್ಟೆ ಹಾಕೊಳ್ತೀವಿ ಅಲ್ಲ, ಚಂದಾಗಿ ರೆಡಿಯಾಗಿ ಎಲ್ಲಾ ಕಡೆನೂ ಓಡಾಡ್ತೀವಿ. Yes, very good. ಹಾ, ನೆಕ್ಸ್ಟ್ ಮ್ಯೂಸಿಕ್ ಸ್ಟಾರ್ಟ್. ಹಾ, ಲಕ್ಷ್ಮಿ ಲಕ್ಷ್ಮಿ. ಹಾ ಹಾ,
ಲಕ್ಷ್ಮೀ ಪೂಜೆ ಮಾಡ್ತೇವೆ ನಾವು.
ಏನ್ ಹಬ್ಬ ಐತಿ ನಿಂಗೆ? ದೀಪಾವಳಿ. ಹಾ ಹಾ, ದೀಪ್ ದೀಪಾವಳಿ ಹಬ್ಬದ ದಿನ ಏನೇನ್ ಮಾಡ್ತೀಯ ನೀನು?
ದೀಪಾವಳಿ. ಲಕ್ಷ್ಮೀ ಲಕ್ಷ್ಮೀ ಪೂಜೆ ಮಾಡ್ತೇವೆ ಮತ್ತು ಹೋಳ್ಗೆ ಮಾಡ್ತೇವೆ, ಪಟಾಕ್ಷಿ ಹಾರಿಸ್ತೇವೆ, ಅಂಗಡಿಗೆ ಹೋಗಿ ಪೂಜೆ ಮಾಡ್ತೇವೆ.
ಹಾ ಹಾ ಹಾ, ಎಸ್, ಎಲ್ಲಾರು ಅಂಗಡಿ ಒಳಗೂ ಆ ದಿನ ಪೂಜೆ ಕರೀತಾರಲ್ಲ ನಿಮ್ಗೆ. ಹಾ, ವೆರಿ ಗುಡ್.
ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ.
ಹಾಯ್ ಚಿಲ್ಡ್ರನ್, ಇವೇ ನೀವು ಫ್ರೂಟ್ಸ್. ಈ ಹಣ್ಣುಗಳಲ್ಲಿ ಒಂದು ಬೀಜ ಇರುವಂತ ಹಣ್ಣಿದ್ರೆ ಒಂದನೇ ವೃತ್ತ ಒಳಗಿಡ್ಬೇಕು. ಎರಡು ಬೀಜಗಳಿರುವಂತಹ ಹಣ್ಣುಗಳು ಅಥವಾ ಎರಡಕ್ಕಿಂತ ಜಾಸ್ತಿ ಸ್ವಲ್ಪ ಬೀಜಗಳಿದ್ರೆ ಎರಡನೇ ವೃತ್ತ ಒಳಗೆ ಇಡಬೇಕು. ಜಾಸ್ತಿ ಬೀಜಗಳಿದ್ರೆ ಮೂರನೇ ವೃತ್ತ ಒಳಗೆ ಇಡಬೇಕು. ಒಂದು ವೇಳೆ ಆ ಹಣ್ಣಿನಲ್ಲಿ ಬೀಜಗಳೇ ಇಲ್ಲ ಇಲ್ಲದೆ ಇರುವಂತಹ ಹಣ್ಣಾಗಿದ್ರೆ ಅದನ್ನ ಇಲ್ಲಿ ಹೊರಗಡೆ ಇಡಬೇಕು. ಓಕೆನಾ? ಹಾ, ಇದೇನಿದು? ಹಾ, ಮಾಹಿರ ಎಲ್ಲಿಡ್ಬೇಕು? Yes, very good. ಹಾ, ಮೈನ್ ಏನದು? ಯಾವ ಹಣ್ಣದು?
ದ್ರಾಕ್ಷಿ.
ದ್ರಾಕ್ಷಿ. Yes, correct. Sudha, ಹಾ, ಏನದು? ಬಾಳೆಹಣ್ಣು. ಏನಿದು?
ಆಪಲ್.
ಹಾ, ಆಪಲ್ ಎಲ್ಲಿಡ್ಬೇಕು? ಮೈನ್. Yes, very good. ಏನಿದು? ಯಾವ ಹಣ್ಣಿದು? ಪಿಯರ್ಸ್. ಹಾ, ಎಲ್ಲಿಡ್ಬೇಕು? ಎಸ್. ಇದೇನಿದು? ಆ, ಮ್ಯಾಂಗೋನ ಇದೆ. ಹಾ, ಎಲ್ಲಿಡ್ಬೇಕಿದ್ನ? ಫರಾನ್ ಇಡ್ತಾನೆ, ಫರಾನ್. ಹಾ, ಎಸ್. ಇದ್ಯಾವ ಹಣ್ಣು? ಹಾ, ಎಲ್ಲಿಡ್ಬೇಕು? ಸಹನಾ ಇಡ್ತಾಳೆ. ಎಲ್ಲಿಡ್ಬೇಕು ಸಹನಾ? ಸೀತಾಫಲದಲ್ಲಿ ಕಡಿಮೆ ಬೀಜ ಇರ್ತಾವ, ಜಾಸ್ತಿ.
ಬೀಜ ಇರ್ತಾವ? ಹಾ, ಜಾಸ್ತಿ ಇದ್ರೆ ಮೂರನೇದ್ರಲ್ಲಿ ಇಡ್ಬೇಕು.
ಅವಧಿ ನಾಲ್ಕು, ಸೃಜನಶೀಲ ಕಲೆ. ಮಕ್ಕಳಿಗೆ ಅಂಕಿಗಳ ಆಕಾರದ ರೇಖಾಚಿತ್ರಗಳನ್ನು ಕೊಟ್ಟು ಬಣ್ಣ ತುಂಬಲು ಹೇಳುವುದು. ಮಗು ತನಗೆ ಬರುವ ಅಂಕಿಗಳ ರೇಖಾಚಿತ್ರಗಳನ್ನು ಬರೆದು ಬಣ್ಣ ತುಂಬಿಸಲು ಹೇಳುವುದು. ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ನಾನೀಗ ಆಹಾರ ಪದಾರ್ಥಗಳ ಬಗ್ಗೆ ಕ್ಲೂ ಕೊಡ್ತೀನಿ. ಹಾಗೆ ಅದ್ರ ಮೇಲಿಂದ ನೀವು ಅದು ಯಾವ ಒಂದು ಆ, ಕಾಳು ಅನ್ನೋದನ್ನ ನೀವು ನನಗೆ ಹೇಳ್ಬೇಕು, ಓಕೆನಾ?
Okay teacher.
ಅನ್ನ ಮಾಡಿ ಊಟ ಮಾಡ್ತೀವಿ, ಇಡ್ಲಿ ದೋಸೆಗೆಲ್ಲ ಹಾಕ್ತೀವಿ, ನೆನೆ ಹಾಕ್ತೀವಿ. ಅ ಅಕ್ಷರದಿಂದ ಶುರು ಆಗುತ್ತೆ. ಎಸ್, ಅಕ್ಕಿ ಅಲ್ವಾ? ಚಪಾತಿ ಮಾಡ್ತೀವಿ, ಗೋ ಅಕ್ಷರದಿಂದ ಶುರು ಆಗುತ್ತೆ. ಎಸ್. ರೊಟ್ಟಿ ತಟ್ತೀವಿ, ಜೋ ಅಕ್ಷರದಿಂದ ಶುರು ಆಗುತ್ತೆ. ಹಾಯ್ ಚಿಲ್ಡ್ರನ್, ಈಗಾಗಲೇ ನಿಮ್ಗೆ ಬಾಬಾ ಗಿಳಿಯೇ ಹಾಡು ಗೊತ್ತಿದೆ ಅಲ್ಲ? ಅದರಲ್ಲಿ ಇರುವಂತ ಪದಗಳು ಯಾವ್ಯಾವು ನೋಡ್ರಿ. ಗಿಳಿ, ಹಣ್ಣು, ಹಸಿರು, ಚಂದ, ಕೆಂಪು, ತಾಮಿ, ಮುಗಿಲು, ಮರ, ಹಾರುತ. ಆ, ಈಗಿಲ್ಲಿ ಮರ ಅಂತ ಎಲ್ಲಿ ಬರ್ದಿದ್ದೀನಿ? ಯಾರು ಬಂದು ತೋರಿಸ್ತೀರಾ? Yes, very good. ಹಸಿರು, ಹ ಎಲ್ಲಿದೆ ಹಸಿರು ನೋಡ್ರಿ. ಹಾ, ಇಲ್ಲಿ ಮೇಲಿದೆ ಅಲ್ಲ? Yes, very good. ಗಿಳಿ ಹಾ ಎಲ್ಲಿದೆ? ಹಾ, ಫಸ್ಟ್ ಒನ್ ಅಲ್ಲ? ಗುಡ್. ಮಕ್ಕಳೇ, ಒಂದು ವಾರಕ್ಕೆ ಎಷ್ಟು ದಿನಗಳು? ಹಾಗಾದ್ರೆ ಯಾವ್ಯಾವ ಅಂತ ನೋಡ್ರಮ್ಮ. ರವಿವಾರ,
ಸೋಮವಾರ, ಮಂಗಳವಾರ, ಬುಧವಾರ,
ಗುರುವಾರ,
ಶುಕ್ರವಾರ, ಶನಿವಾರ.
ಶುಕ್ರವಾರ. Yes, very good. ಮಕ್ಕಳೇ, ಹೊರಗಡೆ ಹವಾಮಾನ ಹೇಗಿದೆ ನೋಡ್ರಿ. ಮಳೆ ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಆ, ಇಲ್ಲಿ ಹಾಕ್ಬೇಕು. Yes, very good.
ಮಕ್ಕಳಿಗೆ ಖಾಲಿ ಹಾಳೆಗಳನ್ನು ನೀಡಿ ಆ ದಿನದ ಹವಾಮಾನದ ಚಿತ್ರವನ್ನು ಬರೆಯಲು ತಿಳಿಸುವುದು. ಅವಧಿ ಆರು, ಹೊರಾಂಗಣ ಆಟ.
ಈ ಚಟುವಟಿಕೆಯನ್ನು ತರಗತಿ ಕೋಣೆಯೊಳಗೆ ಮಾಡಿಸುವುದು. ಮಕ್ಕಳು ಚಾಪೆಯ ಮೇಲೆ ಬೆನ್ನ ಮೇಲೆ ಮಲಗಲು ಸೂಚಿಸುವುದು. ಬಲಕ್ಕೆ ಹೊರಳಿ ಮಲಗಲು ಸೂಚಿಸುವುದು. ಎಡಗಾಲು ಮತ್ತು ಬಲಗೈ ಎತ್ತಲು ಸೂಚಿಸುವುದು. ಎಡಕ್ಕೆ ಹೊರಳಿ ಮಲಗಲು ಸೂಚಿಸುವುದು. ಬಲಗಾಲು ಮತ್ತು ಬಲಗೈ ಎತ್ತಲು ಸೂಚಿಸುವುದು.
ಅವಧಿ ಏಳು, ಕಥಾ ಸಮಯ.
ಒಂಟೆ ಮತ್ತು ನರಿ ಕಥೆಯ ಸಾರಾಂಶವನ್ನು ಹೇಳಿದ ನಂತರ ಸಾಹಿತ್ಯವನ್ನು ಯಥಾವತ್ತಾಗಿ ಗಟ್ಟಿಯಾಗಿ ಓದಿ ಕಥೆಯ ಸಂಭಾಷಣೆಯಲ್ಲಿನ ಸಾಲುಗಳನ್ನು ಪುನರುಚ್ಚರಿಸುವುದು ಮತ್ತು ಬರೆಯುವುದು. ಕಥಾ ಸಮಯವನ್ನು ಮನೋರಂಜನಾತ್ಮಕವಾಗಿ ಸೃಜಿಸುವುದು. ಕಥೆಯನ್ನು ಹೇಳಿದ ನಂತರ ಸರಳ ಪ್ರಶ್ನೆಗಳನ್ನು ಕೇಳುವುದು. ಕಾವಲುಗಾರರಿಂದ ಒಂಟೆಗೆ ತಪ್ಪಿಸಿಕೊಳ್ಳಲು ಆಗಲಿಲ್ಲ ಏಕೆ? ಇತ್ಯಾದಿ ಪ್ರಶ್ನೆಗಳನ್ನು ಕೇಳುವುದು. ಅವಧಿ ಎಂಟು, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.